ಕಬ್ಬಿನ ದರದ ಬಗ್ಗೆ ಚರ್ಚೆ ಆಯ್ತು
ಅಲ್ಲ, ಚರ್ಚೆ ಆಯಿತು. ಅದಕ್ಕೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿ ಅವರೆಲ್ಲ ಮೀಟಿಂಗ್ ಪ್ರೋಗ್ರೆಸ್ ಚಾಲು ಇರಬೇಕು. ಆಲ್ರೆಡಿ ಎಲ್ಲ ಸಚಿವರುಗಳು, ಸಂಬಂಧಪಟ್ಟ ಸಚಿವರುಗಳು ಹಾಗೂ ಮಾಲೀಕರನ್ನು ಕೂಡ ಕರೆಸಿದ್ದಾರೆ. ಸೊ ವೇಟ್ ಮಾಡೋಣ, will wait.
Sir. ಗುರ್ಲಾಪುರದವರು ಸಿ ಎಂ ಸಭೆಗೆ ಹೋಗಲ್ಲ ಅನ್ನುವಂಥ ಒಂದು ಇದನ್ನು ಕೊಟ್ಟಿದ್ದಾರೆ ಸರ್, ಮೆಸೇಜ್ ಕೊಟ್ಟಿದ್ದಾರೆ. ಯಾರು ಹೋಗಿಲ್ಲ ಸರ್ ಅವರು ಗುರ್ಲಾಪುರ ಪ್ರತಿಭಟನೆ ಮಾಡ್ತಾ ಇರೋರು. ಸ್ಟಿಲ್ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದ್ರು ಸರ್ ಎಲ್ಲ ಕಡೆ.
ಅವ್ರಿಗೆ ಬಿಟ್ಟಿರ್ತಕ್ಕಂಥ, ಈಗ ಮುಖ್ಯಮಂತ್ರಿಗಳು ಕರೆದ ಮೇಲೆ ಕೂಡ ಬಂದಿಲ್ಲ ಅಂತಂದ್ರೆ ಅವ್ರಿಗೆ ಬಿಟ್ಟಿರ್ತಕ್ಕಂಥ, ಅವ್ರ ವಿವೇಚನೆಗೆ ಬಿಟ್ಟಿರ್ತಕ್ಕಂಥ, ನಾನೇನು ಮಾತಾಡೋಕ್ಕಾಗತ್ತೆ ನಮಗೆ?
ಅಲ್ಲ, ಅವ್ರು ಭರವಸೆ ಕೊಟ್ಟಷ್ಟು ಈಗ ಬೇಡಿಕೆ ಈಡೇರ್ಸಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಇವ್ರು ಕೊಟ್ಟಿದ್ದು ಮೂರು ಸಾವಿರದ ಐದುನೂರು ರೂಪಾಯಿ, ಕ- ಕಡಿಮೆ ಅಂದ್ರೆ ಒಂದು ಎರಡುನೂರು ರೂಪಾಯಿ ಕಡಿಮೆ ಮಾಡ್ರಿ ನಡೆಯುತ್ತೆ ಅಂತಾರ. ಸರ್ಕಾರದಕ್ಕೆ ಮನಿತಾ ಇಲ್ಲ, ಮಾಲೀಕರು ಮನಿತಾ ಇಲ್ಲ ಅಂತ ಅವ್ರ ಆರೋಪ.
ಅಲ್ಲ, ಅವ್ರದ್ದು ಅವ್ರದ್ದು ರೈತರು ಕೇಳ್ತಕ್ಕಂಥ ಪಟ್ಟು ಸರಿ ಇದೆ. I am not against them. ಅವ್ರದ್ದು ರೈಟ್ ಇದೆ, they have got every right to speak about it. But ಈಗ ಮಾನ್ಯ ಮುಖ್ಯಮಂತ್ರಿಗಳ ಸಮಾಲೋಚನೆ ಮಾಡ್ತಾ ಇದ್ದಾರೆ. ಸ್ವಲ್ಪ ಕಾದ್ ನೋಡೋಣ ಏನಾಗುತ್ತೆ ಅಂತ ಕಾದ್ ನೋಡೋಣ.
ಸರ್, ಈ ಲಾ ಯೂನಿವರ್ಸಿಟಿಗೆ ಸಂಬಂಧಪಟ್ಟಂಗೆ ನೂರು ಕೋಟಿ ರೂಪಾಯಿಗೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ ಸರ್ ಲಾಸ್ಟ್ ಇಯರ್ ಅವರು, ವಿ ಸಿ ಅವರು.
ಹ್ಞೂ
ಬಟ್ ಸ್ಟಿಲ್ ಇಲ್ಲಿವರೆಗೆ ಯಾವುದೇ ಅನುದಾನ ಬಂದಿಲ್ಲ ಅಂತ ಹೇಳಿ.
ಮಾಹಿತಿ ಇಲ್ಲ ಅವರು ನನ್ನ
ಯೂನಿವರ್ಸಿಟಿಯನ್ನು ನಾವು ಖುದ್ದು ನಮ್ಮ ಇದರಲ್ಲಿ ನಡೆಸ್ಬೋದು, ಬಟ್ ಅದಕ್ಕಿಂತ ಹೆಚ್ಚಿನ ಅಭಿವೃದ್ಧಿ ಮಾಡ್ಬೇಕಂದ್ರೆ ಫಂಡ್ಸ್ ಬೇಕು ಅಂತ.
ಅಲ್ಲ, ಯೂನಿವರ್ಸಿಟಿಗಳಿಗೆ ಅಲ್ಲ, ನಾನೇನು ಅವ್ರ ವಿರುದ್ಧವಾಗಿ ಮಾತನಾಡ್ತಿಲ್ಲ. ಅದೇನಾಗುತ್ತೆ, ಅವ್ರು ಯಾವ ರೀತಿ ಫೈನಾನ್ಸ್ ಖರ್ಚು ಮಾಡ್ತಾರೆ ಅಂತಕ್ಕಂಥದ್ದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ಮಾಹಿತಿ ಇಲ್ಲ, ಬಿಟ್ವೀನ್ ಮೀ ಆ್ಯಂಡ್ you. ಅದು ನಾವು ಎರಡು ಮೂರು ಸಲ ಸಂಧಾನ ಮಾಡಿದಾಗ ಈ ಥರದ ಮಾತುಗಳನ್ನ ಅಲ್ಲಿ ಕೇಳಿ ಬಂದಿದೆ. ಇವರೇ ನಡೆಸಬೇಕು, ಸುಮೋಟಾಗಿ ನಡೆಸ್ಬೇಕಂತಕ್ಕಂಥದ್ದು. ಸೊ ಹಂಗಾಗಿ ಭಾಳಷ್ಟು ಸರಿ ನಾವು ಮೀಟಿಂಗ್ ಮಾಡಿದಾಗ ಈ ಥರದ್ದು ಅಭಿಪ್ರಾಯಗಳು ಬಂದಿರತಕ್ಕಂಥದ್ದಿದೆ. ಬಟ್ ಸಂಬಂಧಪಟ್ಟಿರೋ ಸಚಿವರಿದ್ದಾರೆ, ಅವ್ರ ಹತ್ರ ಹೋಗಿ ಕಾಣಬೇಕು. ಅಥವಾ ನಮಗೇನು ಮಾಹಿತಿ ಹೇಳಿಲ್ಲ ಅವರು, the plan ಬಗ್ಗೆ ನನಗೇನು ಮಾಹಿತಿ ಹೇಳಿಲ್ಲ. ಸೊ ಅದಕ್ಕೆ ನನಗೇನು ಗುರುತಿಲ್ಲ, ಗುರುತು ಮಾಡ್ಕೊಂಡು ಹೇಳ್ತೇನೆ ನಂಗೇನಿದ್ರೆ.
ಸರ್, ಈಗ ಇವರು ಬ್ರಿಟಿಷ್ ಅಧಿಕಾರಿನ ಹೊಗಳೋದಕ್ಕೆ ಜನಗಣಮನ ಬರೆದಿದ್ದಾರೆ ಅಂತ ವಿಶ್ವೇಶ್ವರ ಕಾಗಡೆ ಕಾಗೇರಿ ಹೇಳಿದ್ದಾರೆ.
ಮತ್ತು ಎಪ್ಪತ್ತು ವರ್ಷ ಅವ್ರು ಯಾಕೆ ಆಡಾಡ್ದ್ರಂತಿದ್ದು, ಜನಗಣಮನ ಯಾಕೆ ಆಡೋದ್ರಂತ ಅದ್ರ ಮೀನಿಂಗ್ ಗುರ್ತಿದೆ.
ಹ್ಮ್.
ಜನಗಣಮನ ಅಂದರೆ ಕೇಳಿ ನೋಡಿ ಅವ್ರು, ಜನಗಣಮನ ಅಂದ್ರೆ ಅದು ಏನನ್ನ ಗೀತಿ, ಅವ್ರಿಗೆ ಏನೇನು ಮೀನಿಂಗ್ ಇದೆ ನೀವೇ ಗೂಗಲ್ ಸರ್ಚ್ ಮಾಡಿ ನೋಡ್ಬಿಡ್ರಿ ಮೀನಿಂಗ್ ಏನಿದೆ ಅದರ. ಜನಗಣಮನ ಅಂದ್ರೆ ಏನು?
ಹೌದು, ಈಗ ಅದೇ.
ಅಧಿನಾಯಕ ಜಯ ಭಾರತ ಭಾಗ್ಯ ವಿಧಾತ, ಪಂಜಾಬ್ ಸಿಂಧ್ ಗುಜರಾತ್, ಇದರ ಏನದು ಇವೆಲ್ಲ ಏನು ಇವೆಲ್ಲ ಇದು ಅಂದ್ರೆ ಇವ್ರ ಇವ್ರ ಐಡಿಯಾಲಜಿ ಬಿಟ್ರೆ ಇನ್ನೇನಿಲ್ಲ. ಅದೇ ವಿಶ್ವೇಶ್ವರ ಕಾಗೇರಿ ಸಾಹೇಬ್ರಿಗೆ ನನಗೆ ಭಾಳ ಗೌರವ ಇದೆ. ಇವ್ರು ಅರವತ್ತು ವರ್ಷದಿಂದ ಅದೇ ಸ್ಕೂಲಾಗಿ ಚಡ್ಡಿ ಹಾಕೊಂಡು ಚಡ್ಡಿ ಹಾಕೊಂಡು ಹಾಡುಗಳು ಆಡೋದಲ್ಲ, ಅವಾಗ ಯಾಕೆ ಆಡ್ಬೇಕಾಗಿತ್ತು, ಇವಾಗ ಯಾಕೆ ಹೇಳ್ಬೇಕಂತೆ? ಇಷ್ಟು ವರ್ಷ ಬಿಟ್ಕೊಂಡು ಇವಾಗ ಯಾಕೆ ಹೇಳ್ಬೇಕಂತ? ಇವೆಲ್ಲ ಪಿಕ್ಚರ್ ನಡೀತೈತೆ ಇಂಥವೆಲ್ಲ ಹೇಳಿದ್ರೆ ಜಾಸ್ತಿ ಪಬ್ಲಿಸಿಟಿ ಸಿಗುತ್ತೆ ಅಂತ ಹೇಳೋದು ಬಿಟ್ರೆ ಬೇರೆ ಉದ್ದೇಶ ಏನಿದೆ? ಮತ್ತೆ ನೀವು ಯಾಕೆ ಆಡ್ಬೇಕಾಗಿತ್ತು ಅಂತ, ಮತ್ತೆ ಇಷ್ಟು ದಿವಸ ಯಾಕೆ ಆಡೋದು ಅಂದ್ರೆ ಆಡ್ಬಾರ್ದಾಗಿತ್ತು, ಮೊದಲೇ ಬೈಕಾಟ್ ಮಾಡ್ಬೇಕಾಗಿತ್ತು. ಈಗ ಯಾಕೆ ಹೇಳ್ಬೇಕಂತವಲ್ಲ? ಈಗ ಪಿಕ್ಚರ್ ನಡೆಯಕತ್ತದ ಅಷ್ಟೇ, ಪಿಕ್ಚರ್ ನಡೆದಾಗ ಎಲ್ಲ ಹೇಳ್ಬಿಡೋದು, ಪಿಕ್ಚರ್ ನಿಂತ್ಕೊಂಡಾಗ ಎಲ್ಲ ಸುಮ್ಮನೆ ಬಿಡೋದು, ಇಷ್ಟೇ ಥರದಿತ್ತು ರೀ. ಇದರಿಂದ ಏನು ಒಂದು ಪುಡ್ಸೆ ಕಾಳು ದೇಶಕ್ಕೆ ಉದ್ಧಾರ ಆಗೋದಿಲ್ಲ, ಇಂಥ ಮಾತಾಡಿದ್ರೆ ಏನು ಅನುಕೂಲ ಆಗೋದಿಲ್ಲ, ಅವ್ರಿಗೆ ವೈಯಕ್ತಿಕ ಅನುಕೂಲ ಇವೆಲ್ಲ. ಇವೆಲ್ಲ ಏನಂತಂದ್ರೆ ಏನು ಪ್ರಶ್ನೆಗಳು ಕೇಳಬಾರ್ದು, ದೇಶದ ಪ್ರಶ್ನೆಗಳು ಕೇಳಬಾರ್ದು, ಬರೀ ಇದೇ ಇರ್ಬೇಕು. ಬೆಳಗ್ಗೆಲಿಂದ ಸಾಯಂಕಾಲವರೆಗೆ ಪ್ರತಿಯೊಬ್ಬ ಬಿಜೆಪಿಯ ಲೀಡರ್ ಬಾಯಲ್ಲಿ, ಇಡೀ ಭಾರತ ದೇಶ ಜಮ್ಮು ಕಾಶ್ಮೀರದ ಕನ್ಯಾಕುಮಾರಿವರೆಗೆ ಬಿಜೆಪಿಯ ಲೀಡರ್ ಬಾಯಿಗಳಲ್ಲಿ ಏನನ್ನ ಒಂದನ ಪ್ರೋಗ್ರೆಸಿವ್ ಮಾತು ಮಾತಾಡ್ತಾರ? ಒಂದನ ನಾಚಿಕೆ ಮಾನ ಮರ್ಯಾದೆನ ಇದೆ ಅವರಿಗೆ. ಪ್ರಧಾನಮಂತ್ರಿಗಳು ಕೂಡ ಬಿಹಾರ್ಗೆ ಹೋದ್ರೆ ಅದನ್ನೇ ಮಾತಾಡ್ತಾರೆ, ಪ್ರತಿಯೊಬ್ಬರು ಸಚಿವರು ಹೋದ್ರೆ ಅದನ್ನೇ ಮಾತನಾಡ್ತಾರೆ. ಬೇರೆ ಏನು ಉಳಿದಿಲ್ಲ ಇವ್ರ ತಲೆಗೆ, ಇವ್ರ ತಲೆಗೆ ಏನು ಉಳಿದಿಲ್ಲ.
ಕೇಳಿ ನೋಡ್ರಿ ಅವರಿಗೆ.
ಸರ್, ಬಿಹಾರ್ ಎಲೆಕ್ಷನ್ ನಿನ್ನೆ ಫಸ್ಟ್ ಫೇಸ್ ಆಗಿದೆ ಸರ್, ಏನು ಹೋಪ್ ಸರ್?
ಹೋಪ್ಸ್ ಏನು ಬಹಳ ಮೋಸ ಮಾಡ್ಯಾರ ಮೋದಿ ಅವರು, ಬಹಳಷ್ಟು ಪ್ರಯತ್ನ ಮಿತಿ ಮೀರಿ ಮೋಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅರವತ್ತೈದು ಲಕ್ಷ ಓಟ್ ತೆಗ್ದಿದ್ದಾರೆ. ಈಗ ಮೊನ್ನೆ ತಾನೇ ಗುರ್ತಾಗಿದೆ ಅಲ್ಲ ಏನಾಗಿದೆ ಅಂತ ಹೇಳಿ, ಹರಿಯಾಣದಲ್ಲಿ ಇಪ್ಪತ್ತೈದು ಲಕ್ಷ ಓಟ್ ಆ್ಯಡ್ ಮಾಡಿದ್ದಾರೆ. ಇದು ಏನ್ರಿ ಅರ್ಥ? ಬಿಜೆಪಿ ನಾನು ಹೇಳ್ತೇನಲ್ಲ, ಕಾಂಗ್ರೆಸ್ಸು ಇವೆಲ್ಲ ಪೊಲಿಟಿಕಲ್ ಪಾರ್ಟಿಗಳು ಈ ದೇಶಕ್ಕೆ ಅನಿವಾರ್ಯ ಅಲ್ಲ. ಈ ದೇಶದ ಸಂವಿಧಾನ, ಈ ದೇಶದ ಜನರು ಜಾಗೃತರಾಗಬೇಕು, ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಯಾವುದೇ ಒಬ್ಬ ಮನುಷ್ಯ ಗೂಟ ಹೊಡ್ಕೊಂಡು ಕುತ್ಕೊಂಡು ಇಡೀ ದೇಶನ ಉದ್ಧಾರ ಮಾಡೋಕ್ಕಾಗೋದಿಲ್ಲ. ದೇ ಅಧಿಕಾರ ಬೇಕು, ಯಾವುದೇ ರೀತಿಯ ಗೆಲ್ಬೇಕನ್ನೋದಕ್ಕೆ ಇದೊಂದು ಮಾಡ್ತಕ್ಕಂಥ ಕುತಂತ್ರ. ಯಾವುದಕ್ಕೂ ಉತ್ತರ ಕೊಡ್ಲಾರಂಗೆ ಆರ್ಕೆ ಉತ್ತರಗಳು ಕೊಡೋದು, ಟಿವಿ ಮಾಧ್ಯಮ ಮುಖಾಂತರ ಒಂದು ಎಂಟರಿಂದ ಹತ್ತು ಗಂಟೆವರೆಗೆ ಸ್ಟುಡಿಯೋನಾಗ ಇದನ್ನೇ ಇದನ್ನೇ ಕೇಳ್ಬೇಕು. ಬೇರೆ ಏನೇನು ಹೊಸದೇನೇನಿದೆಯಾ? ಪ್ರಧಾನಮಂತ್ರಿಯವ್ರದ್ದು ಏನೇನು ಹೊಸದಿದೆಯಾ? ಬಿಹಾರ್ನಲ್ಲಿ ಆಗಿರ್ತಕ್ಕಂಥ ಏನಿದೆ? ಈಗ ಆಲ್ರೆಡಿ ಎಲೆಕ್ಷನ್ಕಿಂತ ಮುಂಚೆ ಈಗ ಎಲೆಕ್ಷನ್ ನಡೀತಾ ಇದೆ, ಅವ್ರಿಗೆ ಅಕೌಂಟಿಗೆ ದುಡ್ಡು ಹೋಗ್ತಾ ಇದೆ. ಎಲೆಕ್ಷನ್ ಕಮಿಷನರ್ ಏನ್ ಮಾಡ್ತಾ ಇದ್ದಾರೆ? ಇದು ಇದು violation of code of conduct ಅಲ್ಲ ಇದಕ್ಕೆ? ಇದ್ರ ಬಿಜೆಪಿ ಒಪ್ತಾರಾ?
ಫಾರಿನ್ ಮಹಿಳೆ ಅದೇ ಫಾರಿನ್ ಮಹಿಳೆ ಬಂದು ಓಟ್ ಹಾಕಿದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ಫಾರಿನ್ ಮಹಿಳೆ.
ಅದು ಇದೆ ಅಲ್ರಿ, ಹೇಳಿ ತೋರಿಸಿದೀವಲ್ಲ. ಎರಡು ಎರಡು ಬೂತ್ನಲ್ಲಿ ಇರ್ತಕ್ಕಂಥ ಒಬ್ಬ ಹೆಣ್ಮಗಳು ಬಂದು ಇನ್ನೂರ ಇಪ್ಪತ್ತೈದು ಬೂತಿಗೆ ಓಟ್ ಹಾಕಿರ್ತಕ್ಕಂಥ ಮಾಹಿತಿನೇ ಕೊಟ್ಟಿದೀವಲ್ಲ.
ಸರ್, ಡೆಲ್ಲಿಯಲ್ಲಿ ಮೊನ್ನೆ ಎಲೆಕ್ಷನ್ ಅಲ್ಲಿ ವೋಟ್ ಹಾಕಿದವರು ಇವಾಗ ಬಿಹಾರದಲ್ಲಿ ಬಂದು ಎಲೆಕ್ಷನ್ ಅಲ್ಲಿ ವೋಟ್ ಹಾಕಿದ್ದಾರೆ ಸರ್.
ಹಾಕಿ ಹಾಕ್ತಾರ, ಅದೇ ಕಾಮನ್ ಅಲ್ಲ ಅವ್ರಿಗಿರೋದು. ಈಗ ಸಬ್ಕಾ ಸಾಥ್ ಸಬ್ಕಾ ವಿಕಾಸು, ವಿಶ್ವಗುರು ಏನಂತಂದ್ರೆ ನಾವು ಕಳ್ಳ ವೋಟಿಂಗ್ ಅಲ್ಲಿ ವಿಶ್ವಗುರು ಆಗಿದ್ವಿ. ವಿಶ್ವಗುರು ಎದುರಾಗ ಆಗಿದೀವಿ ಅಂದ್ರೆ ಕಳ್ಳ ವೋಟಿಂಗ್ ನಲ್ಲೇ. ಇಡೀ ಪ್ರಪಂಚದಲ್ಲಿ ಯಾರು ಇಂಥ ದೊಡ್ಡ ಪ್ರಮಾಣದಲ್ಲಿ ಸುಳ್ಳು ವೋಟಿಂಗ್ ಮಾಡಿ ಕಳ್ಳ ವೋಟಿಂಗ್ ಮಾಡಿ ಗೆಲ್ತಕ್ಕಂಥದ್ದು ಯಾರು ಇಲ್ಲ. ಶ್ರೇಷ್ಠವಾಗಿ ವಿಶ್ವಗುರು ಯಾರನ್ನ ಇದ್ರೆ ಪ್ರಧಾನಮಂತ್ರಿ ಮೋದಿಯವರು, ಎಲೆಕ್ಷನ್ ಕಮಿಷನರ್ ಅವರು. ಇವರಿಬ್ಬರ ನೇತೃತ್ವದಲ್ಲಿ ನಾವು ಇವತ್ತು ಇಡೀ ಪ್ರಪಂಚಕ್ಕೆ ವಿಶ್ವಗುರು. ಕಳತನದಿಂದ ಮೋಸ ಮಾಡಿ ಜನರನ್ನ ಪ್ರಜಾಪ್ರಭುತ್ವ ಹಕ್ಕನ್ನು ಹೆಂಗ್ ಕಸ್ಕೊಂಡು ಗೆಲ್ಲಬೇಕು ಚುನಾವಣೆ ಮೋಸ ಮಾಡ್ತಾ. ಈಗ ಮೊನ್ನೆ ನೋಡಿ ಅಂಡಮಾನ್ ನಿಕೋಬಾರ್ನಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಸೀಟ್ಗಳು ಬಿಜೆಪಿ ಗೆದ್ದಿದೆ. ಕಾರಣ ಏನಂತಂದ್ರೆ ಎಲೆಕ್ಷನ್ ಕಮಿಷನರು ಅಲ್ಲಿ ಯಾವ ರೀತಿ ಎಲೆಕ್ಷನ್ ನಡೀತೆ ಅಂತ ಮಾಹಿತಿನೇ ಕೊಟ್ಟಿಲ್ಲ ಅವರಿಗೆ. ಸೆವೆಂಟಿ ಫೈವ್ ಪರ್ಸೆಂಟ್ ಇದು ಎಲ್ಲಿ ಮಾಹಿತಿನೇ ಬರೋದಿಲ್ಲ. Seventy five percent number of seats in Andaman Nicobar B J P ಗೆದ್ಬಿಟ್ಟಿದೆ, ಮೋರ್ಲೆಸ್ ಅನ್ಕಂಟೆಸ್ಟ್ ಆಗ್ಬಿಟ್ಟಿದೆ. ಇದು ನಮ್ಮ ವಿಶ್ವಗುರು ಪರಿಣಾಮಗಳು. ಯಾಕೆ ನೀವು ಅಷ್ಟು ಪಾಪ್ಯುಲರ್ ಇದ್ರೆ ಬಹಿರಂಗ ಗೆಲ್ಲರ ಚುನಾವಣೆಗಳನ್ನ ಯಾಕೆ ಗೆಲ್ಲಕ್ಕಾಗ್ತಿಲ್ಲ ನಿಮಗೆ ಚುನಾವಣೆ? ಈ ರೀತಿ ಮೋಸ ಮಾಡಿ ಗೆಲ್ಲೋದಕ್ಕೆ ಅರ್ಥ ಏನು? ಇದರಿಂದ ಏನ್ ಸಾಧನೆ ಇದೆ? ಸಾಧನೆ ಇಷ್ಟೇ, ಅದಾನಿ ಅಂಬಾನಿ ಸಾಕಷ್ಟು ದುಡ್ಡು ಕಳೆದ ಹತ್ತು ವರ್ಷದಿಂದ ಸಾಧನೆ ಏನಂತಂದ್ರೆ ಬಿಜೆಪಿ ಸಾಧನೆ, ಅದಾನಿ ಅಂಬಾನಿ ಸಾಧನೆ ಬಿಟ್ಟರೆ ಬಿಜೆಪಿ ಸಾಧನೆ ಏನಿಲ್ಲ.